ಉಮೇ ಉಮೇಶ್ ರೆಡ್ಡಿ ಬ್ಯಾರಕ್ಕಿಗೆ ಕಲರ್ ಟಿವಿಯನ್ನ ಹಾಕಿರ್ತಕ್ಕಂಥದ್ದು ಕೂಡ ನೋಡಿದ್ವಿ ನಾವು. ಇವತ್ತು ಜೈಲುಗಳಿಗೆ ಅಪರಾಧಿಗಳನ್ನು ಕಳಿಸೋದು ಅಂದ್ರೆ ಅವರಿಗೊಂದು ರೆಸ್ಟ್ ಹೌಸ್ ಅದು. ನಮ್ಮೊಬ್ಬ ಸಿನಿಮಾ ನಟ ಒಂದು ಹಾಸಿಗೆ ದಿಂಬಿಗೋಸ್ಕರ ಕೋರ್ಟಿಗೆ ಹೋಗ್ತಾರೆ. ಆದ್ರೆ ಈ ನಟೋರಿಯಸ್ ಕೈದಿಗಳ ಕೈಗೆ ಕೂತಲ್ಲಿ ಎಲ್ಲಾ ಸೌಲಭ್ಯಗಳು ಸಿಗ್ತದೆ. ನಾನು ಗೃಹ ಸಚಿವನಾಗಿದ್ದಾಗ ಜಾಮರ್ಗಳನ್ನು ಹಾಕ್ಲಿಕ್ಕೆ ಹಣವನ್ನ ಇಟ್ಟು ಟೆಂಡರ್ ಕೂಡ ಕರೆದಿದ್ವಿ. ಜಾಮರ್ಗಳಿದ್ರೆ ಅಲ್ಲಿಂದ ಫೋನ್ ಹ್ಯಾಕ್ ಮಾಡಲ್ಲ. ಒಂದು ಸಣ್ಣ ಕಂಪ್ಲೇಂಟ್ ಇತ್ತು, ಸುತ್ತ ಇರುವಂತ ವಸತಿ ಪ್ರದೇಶಗಳಿಗೂ ಕೂಡ ಜಾಮರ್ ಎಫೆಕ್ಟ್ ಆಗ್ತದೆ ಅನ್ನುವಂಥದ್ದಿತ್ತು. ಅದನ್ನ ಸರಿ ಮಾಡ್ಲಿಕ್ಕೆ ಎಲ್ಲವೂ ಕೂಡ ವ್ಯವಸ್ಥೆ ಆಗಿತ್ತು. ಯಾಕಂದ್ರೆ ಒಂದು ಅಪರಾಧಿ ಪ್ರಕರಣದಲ್ಲಿ ಒಳಗೋದವನಿಗೆ ಶಿಕ್ಷೆ ಸರಿಯಾಗಿ ಆಗದೆ ಹೋದ್ರೆ ಸಮಾಜದಲ್ಲಿ ಈ ದುಷ್ಕೃತ್ಯಗಳನ್ನ ನಿರ್ಬಂಧ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಜೈಲ್ ಅಂದ್ರೆ ಭಯ ಆಗ್ಬೇಕು. ಜೈಲ್ ಅಂತ ಹೇಳಿದ್ರೆ ಇನ್ನು ನಾನು ಅಪರಾಧ ಮಾಡೋದಿಲ್ಲ ಅಂತ ಹೇಳಿ ಸಂಕಲ್ಪ ಮಾಡುವಂಗ ಆಗ್ಬೇಕು. ಆದ್ರೆ ಇವತ್ತು ಸೆರೆಮನೆಗಳು ಅರಮನೆಗಳಾಗಿದ್ದಾವೆ ಕೆಲವು ಕೈದಿಗಳ ಪಾಲಿಗೆ. ಹಣ ಕೊಟ್ರೆ ನಾನು ಎಂಥ ಸೌಲಭ್ಯಗಳನ್ನು ಕೂಡ ಅನುಭವಿಸ್ತೀನಿ ಅಲ್ಲಿ ಅನ್ನುವಂಥ ಇವತ್ತು ಭಾವನೆಗಳು ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಸರ್ಕಾರ ತಲೆ ತಗ್ಗಿಸ್ಬೇಕು, ನಾಚಿಕೆಯಿಂದ ಕ್ಷಮೆ ಕೇಳಬೇಕಾಗುತ್ತೆ ದೇಶ ರಾಜ್ಯದ ಜನರನ್ನ. ಅವರಿಗೆ ರಾಜ್ಯ ರಾಜ್ಯ ಆತಿಥ್ಯವನ್ನ ಕೊಟ್ಟಿದ್ದಕ್ಕೆ ಫೋಟೋಗಳು ವೈರಲ್ ಆಗಿದೆ, ವಿಡಿಯೋಗಳು ವೈರಲ್ ಆಗಿದೆ. ಕೈದಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂತಹದ್ದು, ಪಾರ್ಟಿಗಳನ್ನು ಮಾಡುವಂತಹದ್ದು, ಕುಣಿದಾಡುವಂತಹದ್ದು ಇವು ಮೀಡಿಯಾಗಳಿಗೆ ಸಿಗ್ತದೆ ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಸಿಕ್ಕೋದಿಲ್ಲ? ಹೋಮ್ ಮಿನಿಸ್ಟ್ರಿಗೆ ಯಾಕೆ ಮಾಹಿತಿ ಇರೋದಿಲ್ಲ? ಅಲ್ಲಿರುವಂತಹ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಏನಾಗಿದೆ ಇದ್ರ ಬಗ್ಗೆ? ಹೀಗಾಗಿ ವಿಚಿತ್ರ ಒಂದು ವಾತಾವರಣ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ. ಏನಾಗ್ತಾ ಇದೆ ಅಂತ. ಹೊರಗಿರೋಕ್ಕಿಂತ ಜೈಲೊಳಗಿರೋದೇ ಸುಖ ಅಂತೇಳಿ ಹೇಳಿ ಜನಕ್ಕೊಂದ್ಸರಿ ಅನ್ಸ್ಬಿಟ್ರೆ ನಮ್ಮ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ಬೋದು? ಅಲ್ಲಿರುವಂತ ನೌಕರರು ಮತ್ತು ಅಧಿಕಾರಿಗಳನ್ನೇ ನಿಜವಾಗ್ಲೂ ಆ ಸೆಲ್ಗಳಲ್ಲಿ ಇಡುವಂಥವ್ರೇ ಅಲ್ಲಿದ್ದಾರೆ ಕೆಲವು ಅನೇಕರು. ನಾನು ಎಲ್ಲರೂ ಅಂತ ಹೇಳೋದಿಲ್ಲ, ಅನೇಕರಿದ್ದಾರೆ. ಇವರಿಗೆ ಶಿಕ್ಷೆ ಆಗದೆ ಹೋದ್ರೆ ಕೊಡೋ ಸಂಬಳದಲ್ಲಿ ಇವರು ಬದುಕಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳಿ ಆ ಕೈದಿಗಳ ಕೈಗೆ ಏನೇನೋ ಸರಬರಾಜು ಮಾಡಿ ಇವರು ಬದುಕೋದಾದ್ರೆ, ಅವ್ರ ಹಣದಲ್ಲಿ ಬದುಕೋದಾದ್ರೆ ಖಂಡಿತವಾಗೂ ಜೈಲುಗಳನ್ನು ಬಾಗ್ಲು ಹಾಕಿಸ್ಬೇಕಾಗ್ತದೆ. ಅನೇಕ ಸಾರಿ ನನ್ನ ಮೇಲೆ ಕಾಮೆಂಟ್ಸ್ ಬಂತು, ಹೊರಗಿದ್ದವರಿಗಿಂತ ಅವ್ರ ಕೈಗೆ ಸಂಬಳ ಜಾಸ್ತಿ ಕೊಡ್ತಾ ಇದೆ ಅಂತ. ಎಲ್ರ ಕೈಗೂ ಇಲ್ಲ. ಯಾರು ನೇಯ್ಗೆಯವರಿದ್ದಾರೆ, ಯಾರು ಹೊಲಿಗೆಯವರಿದ್ದಾರೆ, ಯಾರು ಬೇರೆ ಬೇರೆ ಈ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಹೊರಗಡೆ ಅವ್ರ ಕೈಗೆ ಸಾವಿರಾರು ರೂಪಾಯಿ ಸಂಬಳ ಸಿಕ್ಬೋದು, ಅಲ್ಲಿ ಒಂದು ಐನೂರು ರೂಪಾಯಿ ಆದ್ರೂ ಮಿನಿಮಮ್ ವೇಜಸ್ ಸಿಕ್ಲಿ ಅಂತ ಹೇಳಿ ಹೇಳಿ ನಾವು ಅವತ್ತು ಮಾಡಿದ್ವಿ. ಆದ್ರೆ ಈ ಸರ್ಕಾರ ಇವತ್ತು ಜೈಲುಗಳ ಬಗ್ಗೆ, ಅದರ ಆಡಳಿತದ ಬಗ್ಗೆ ಗಮನವನ್ನೇ ಹರಿಸ್ತಾನೆ. ಅಲ್ಲಿರುವಂತಹ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಕೆಲಸ ಮಾಡುವಂತ ನಡವಳಿಕೆಯಿಂದಾಗಿ ಇಂಥ ಕೃತ್ಯಗಳು ನಡೀತಾ ಇದ್ದಾವೆ. ನಾನು ಅದನ್ನು ಖಂಡಿಸ್ತೇನೆ. ತಕ್ಷಣ ಗೃಹ ಇಲಾಖೆಯ ಸಚಿವರು ಗಮನ ಕೊಟ್ಟು ಸರಿಯಾದ ರೀತಿ ಎನ್ಕ್ವೈರಿ ಇದ್ರ ಬಗ್ಗೆ ಆಗಿ ಸಿ ಸಿ ಟಿವಿಗಳನ್ನು ಹಾಕಿದ್ದೇವೆ, ಅದ್ರ ಫುಟೇಜ್ ಅನ್ನು ನೋಡಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ. ಅಧಿಕಾರಿಗಳು ಒಳಗಡೆ ಹೋಗ್ತಾರೆ, ಸಿ ಸಿ ಟಿವಿನೂ ಇಲ್ಲ, ಅಲ್ಲಿ ಟಿವಿ ಇಲ್ಲ, ಮಾಯ ಆಗ್ತದೆ. ಅವ್ರ ಬ್ಯಾರಕ್ಗಳಲ್ಲಿ ಫೋನ್ಗಳು ಮಾಯ ಆಗ್ತದೆ. ಇದು ಯಾರು ತಗೊಂಡು ಹೋಗ್ತಾರೆ, ಯಾರು ತಂದು ಇಡ್ತಾರೆ? ಬಹಳ ಹೊತ್ತಿನ ಕೆಲಸ ಅಲ್ಲ ಇದನ್ನ ಹಿಡಿಯೋದು. ಸರ್ಕಾರಕ್ಕೆ ಬದ್ಧತೆ ಇರಬೇಕು, ಆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ.